Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಎಲ್ಲರಿಗೂ ಕೂಡ ಯುಗಾದಿ ಮತ್ತು ಹೊಸ ವರ್ಷದ ಶುಭಾಶಯಗಳು. ಇನ್ನು ಹಬ್ಬ ಅಂದಿದ ತಕ್ಷಣ ಹೆಣ್ಮಕ್ಳಿಗೆ ಮೊದಲು ನೆನಪಾಗದೆ ಅಮ್ಮನ ಮನೆ. ಹಂಗಾಗಿ ನಾವು ಕೂಡ ಹಬ್ಬದ ಹಿಂದಿನ ದಿನವೇ ಅಮ್ಮನ ಮನೆಗೆ ಬಂದು, ಇನ್ನು ಹಬ್ಬದ ದಿನದಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಹಬ್ಬ ಅಂತ ಅಂದಮೇಲೆ ಮೊದಲಿಗೆ ಬಾಗಿಲಿಗೆ ತೋರಣ ಮತ್ತು ಮಾವಿನ ಸೊಪ್ಪು ಇದೆಲ್ಲನೂ ಕಟ್ಟಿದ್ರೇ ಹಬ್ಬ ಅಂತ ಅನಿಸ್ಕೊಳ್ಳೋದು. ಅದಲ್ದೇ ನಮ್ಮ ಹಿಂದೂಗಳಿಗೆ ಇದು ವರ್ಷದ
ಆರಂಭ ಮತ್ತು ಹೊಸ ವರ್ಷ ನಮ್ಮ ಹಿಂದೂಗಳಿಗೆ ಇವಾಗಲಿಂದನೇ ಶುರುವಾಗೋದು ಯುಗಾದಿ ಹಬ್ಬದಿಂದ. ಇನ್ನು ಇವಾಗಲಿಂದನೇ ಮಾವು ಮತ್ತು ಬೇವು ಚಿಗುರೊಡೆಯುವ ಸಂಭ್ರಮದ ದಿನ ಅಂತಲೂ ಕೂಡ ಇದನ್ನು ಕರೀತಾರೆ. ಸಾಂಪ್ರದಾಯಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಅಭ್ಯಂಜನ ಸ್ನಾನ ಅಂದರೆ ಎಣ್ಣೆ ಸ್ನಾನ ಮಾಡೋದು ಈ ಹಬ್ಬದಲ್ಲಿ ವಿಶೇಷ ಅಂತಲೇ ಹೇಳ್ಬೋದು. ಇನ್ನು ನಾನು ಕೂಡ ಬೆಳಗ್ಗೆನೇ ಎದ್ದು ಸ್ವಲ್ಪ ಉಪ್ಪು ಮತ್ತು ಅರಿಶಿಣನ ಹಾಕ್ಕೊಂಡು ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಿದ್ದೆ. ದೇವ್ರ ಮನೆ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಅಪ್ಪ ಕೂಡ ದೇವ್ರ ತರಕ್ಕೆ ಹೋಗಬೇಕು, ಸಂಜೆನೇ ದೇವ್ರನ್ನ ಹೊಳೆ ಹತ್ರ ತೊಗೊಂಡೋಗಿರ್ತಾರೆ. ಅದನ್ನು ಬೆಳಗ್ಗೆ ತಂದು ಪೂಜೆನ ಮಾಡಿಸ್ತಾರೆ. ಅದು ಸಂಜೆ ಮೆರವಣಿಗೆಗೂ ಕೂಡ ಬರುತ್ತೆ ಊರಿಗೆ ಅಂತ ಹೇಳಿ ನಾನೆಲ್ಲ ಕೆಲಸಗಳನ್ನು ಬೇಗನೆ ಮುಗಿಸ್ಕೊಳ್ತಿದ್ದೆ. ಹಬ್ಬ ಅಂತ ಅಂದಮೇಲೆ ಹೆಣ್ಮಕ್ಳಿಗೆ ಮೊದಲಿಗೆ ಬಾಗಿಲಿಗೆ ರಂಗೋಲಿ ಹಾಕಿ ಅದಕ್ಕೆ ಬಣ್ಣ ಹಾಕೋದು ಅಂದರೆ ಏನೋ ವಿಶೇಷ ಅಂತಲೇ ಹೇಳ್ಬೋದು. ಹಾಗೆಯೇ ನಾನು ಕೂಡ ಇಲ್ಲೆಲ್ಲನೂ ಕೂಡ ಮಾಡ್ಕೊಳ್ತಿದ್ದೆ. ಕೊನೆಯದಾಗಿ ನಾನು ಹಾಕಿರೋ ರಂಗೋಲಿ ಈ ಥರ ಬಂತು. ಯಾವ ಥರ ಇದೆ ಅಂತ ಹೇಳಿ ತಿಳಿಸಿ. ಇನ್ನು ಅಭ್ಯಂಜನ ಸ್ನಾನವು ನಮ್ಮ ಚರ್ಮದ ಮೇಲ್ಮೈಯಿಂದ ಉಷ್ಣಾಂಶತೆಯನ್ನು ಶುದ್ಧೀಕರಿಸುತ್ತದೆ, ಚರ್ಮವನ್ನು ನಯವಾಗಿಸುತ್ತದೆ ಮತ್ತು ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತದೆ. ಇನ್ನು ಚರ್ಮದ ಮೇಲೆ ಇರುವಂತಹ ಕಲೆಗಳನ್ನು ನಿವಾರಣೆ ಮಾಡೋದಕ್ಕೂ ಈ ಎಣ್ಣೆ ಸ್ನಾನ ಉತ್ತಮ ಅಂತಲೇ ಹೇಳ್ಬೋದು. ಮತ್ತು ಈ ಎಣ್ಣೆ ಸ್ನಾನದಿಂದ ನಮ್ಮ ಸ್ನಾಯುಗಳಿಗೆ ವಿಶ್ರಾಂತಿ ಜೊತೆಗೆ ಸ್ನಾಯುಗಳನ್ನು ಬಲಪಡಿಸೋದಕ್ಕೂ ಕೂಡ ಇದು ತುಂಬಾ ಸಹಾಯ ಮಾಡುತ್ತೆ. ಈ ಮೂಲಕ ನಮ್ಮ ದೇಹಕ್ಕೆ ಒಂದು ಹೊಸ ಚೈತನ್ಯವನ್ನೇ ನೀಡುತ್ತೆ ಈ ಅಭ್ಯಂಜನ ಸ್ನಾನ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಈ ಹಬ್ಬದಲ್ಲಿ ಮನೆ ಮಂದಿಯೆಲ್ಲ ಅಭ್ಯಂಜನ ಸ್ನಾನವನ್ನು ಮಾಡಬೇಕು ಅಂತಲೂ ಕೂಡ ಹೇಳ್ತಾರೆ. ಹಾಗೆಯೇ ನಾನು ಕೂಡ ಇಲ್ಲಿ ಅಪ್ಪುಗೂ ಕೂಡ ನೀಟಾಗಿ ಎಣ್ಣೆ ಮಸಾಜ್ ಮಾಡಿ ಬಿಸಿಲಲ್ಲಿ ನಿಲ್ಲಿಸಿ, ಆನಂತರ ನಾನು ಕೂಡ ಇಲ್ಲಿ ಸ್ವಲ್ಪ ಎಣ್ಣೆ ಮಸಾಜನ್ನು ಮಾಡಿಕೊಂಡು
ಸ್ವಲ್ಪ ಹೊತ್ತು ಹಾಗೆಯೇ ಬಿಟ್ಟು ಹೋಗಿ ನಾನು ಕೂಡ ಸ್ನಾನಕ್ಕೆ ಹೊರಟೆ. ಇನ್ನು ನಾನು ಕೂಡ ಅಲ್ಲಿಂದ ಸ್ನಾನ ಮಾಡ್ಕೊಳ್ಳೋಕ್ಕೆ ಅಂತೇಳಿ ಈ ಸಾರಿ ಇವಾಗ ಹಬ್ಬಕ್ಕೆ ಅಂತಲೇ ಹೇಳಿ ಅಮ್ಮ ತಗೊಂಡಿದ್ರು. ಅಮ್ಮಂದು ಯಾವುದೇ ಸ್ಯಾರಿ ಆಗಲಿ ಫಸ್ಟ್ ಟೈಮ್ ನಾನೇ ಸ್ಟಿಚ್ ಮಾಡೋದ್ರಿಂದ ನಾನೇ ಸ್ಟಿಚ್ ಮಾಡ್ಕೊಂಡು ಮೊದಲು ನಾನು ಹಾಕಿ ಅದು ಹೆಂಗಾಗುತ್ತೆ ಅಂತ ಹೇಳಿ ಆಮೇಲೆ ಅಮ್ಮ ಹಾಕ್ಕೊಳ್ಳೋದು. ಹೆಣ್ಮಕ್ಳೇ ಆಗಿ ಅಲ್ವಾ, ಅಮ್ಮಂದು ಯಾವುದೇ ಸೀರೆ ಇದ್ದರೂ ಬಿಡಲ್ಲ. ಅದ್ರಲ್ಲಿ ಡ್ರೆಸ್ ಆಗ್ಬೋದು ಅಥವಾ ಸೀರೆನೇ ಆಗ್ಬೋದು, ಹೆಣ್ಮಕ್ಳೇ ಫಸ್ಟ್ ಹಾಕೋದು. ಹಾಗೇನೆ ನಾನು ಕೂಡ ನನಗೆ ಯಾವುದಾದ್ರೂ ಇಷ್ಟ ಆಯಿತು ಅಮ್ಮನ ಸೀರೆ ಅಂದರೆ ಫಸ್ಟ್ ಟೈಮ್ ಅದನ್ನು ನಾನೇ ಹಾಕ್ಕೊಳ್ಳೋದು. ಇದು ನಾನೇ ಅವತ್ತು ನೈಟ್ ಕಟ್ ಮಾಡಿಟ್ಟಿದ್ದು ಇದೇ ಬ್ಲೌಸು. ಯಾವ ಥರ ಕಾಣಿಸ್ತಿದೆ ಸ್ಯಾರಿ ನನಗೆ ಅಂತ ಹೇಳಿ ನನಗೆ ತಿಳಿಸಿ. ಇದು ನಾನು ಕೂಡ ಎಲ್ಲ ರೆಡಿ ಆದಮೇಲೆ ಮೊದಲಿಗೆ ಹೊಸ್ಲು ಪೂಜೆನ ಮಾಡಬೇಡ ಅಂತ ಹೇಳಿ ಇಲ್ಲಿ ಹೊಸ್ಲು ಪೂಜೆನ ಮಾಡಿಕೊಂಡು ಅದಾದಮೇಲೆ ನಾನು ಕೂಡ ದೇವ್ರ ಪೂಜೆ ಎಲ್ಲನೂ ಮಾಡಿಕೊಂಡೆ. ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಹೊಳೆಗೆ ಹೋಗಿತ್ತಲ್ಲ ದೇವರು, ಆ ದೇವ್ರು ಬರುತ್ತೆ ಅಂತ ಹೇಳಿ ಅಪ್ಪನೂ ಕೂಡ ಅಲ್ಲೇ ಹೋಗೋದ್ರಿಂದ ನಮಗೆ ವಿಷಯ ಗೊತ್ತಾಗುತ್ತೆ. ಫೋನ್ ಮಾಡ್ತೀನಿ ಅಂದಿದ್ರು. ಇಷ್ಟು ವರ್ಷ ಎಲ್ಲ ದೇವ್ರನ್ನ ಜನಗಳನ್ನೇ ಹೊತ್ಕೊಂಡು ಹೋಗಿ ಅಲ್ಲಿಂದ ಬರೋದು ಲೇಟ್ ಆಗ್ತಿತ್ತು. ಆದರೆ ಇವಾಗ ಯಾರೂ ಅಷ್ಟಾಗಿ ಬರಲ್ಲ ಅಂತ ಹೇಳಿ ಶಾಸ್ತ್ರ ಎಲ್ಲ ಕೇಳಿ ಇವಾಗ ಟ್ಯಾಕ್ಟ್ರಲ್ಲೇ ವೆಹಿಕಲಲ್ಲೇ ದೇವ್ರನ್ನ ತೊಗೊಂಡೋಗೋದಿರಲಿ ಅಥವಾ ಆ ಕಡೆಯಿಂದ ಬರೋದಿರಲಿ ಮಾಡೋದು. ಇನ್ನು ಊರಲ್ಲಿ ಮೆರವಣಿಗೆ ಮಾತ್ರ ಊರವರೇ ಹೊತ್ಕೊಂಡು ಮಾಡ್ತಾರೆ. ಹಾಗಾಗಿ ನಾನು ಕೂಡ ಇಲ್ಲಿ ಬೇಗನೆ ಎಲ್ಲ ಕೆಲಸಗಳನ್ನು ಮುಗಿಸಿ ಪೂಜೆ ಎಲ್ಲ ಮುಗಿಸಿ ನಾನು ಕೂಡ ಬೇವು ಬೆಲ್ಲನ ತಿಂದು ದೇವಸ್ಥಾನದ ಹತ್ರ ಹೋಗೋಣ ಅಂತ ಹೇಳಿ ನಾನು ಮತ್ತು ನನ್ನ ತಂಗೀರು, ತಮ್ಮ ಮತ್ತು ಅಪ್ಪು ನಾವಿಷ್ಟು ಜನನೂ ಕೂಡ ನಡ್ಕೊಂಡೇ ಹೋದೋ. ಇಲ್ಲೇ ನಮ್ಮ ಹೊಲ್ದ ಹತ್ರನೇ ಇರೋದು, ಹಾಗಾಗಿ ಸ್ವಲ್ಪ ದೂರ ಆಗುತ್ತೆ, ಪರವಾಗಿಲ್ಲ, ಒಂದೊಂದು ದಿನ ನಡೆಯೋದ್ರಿಂದ ಏನಿಲ್ಲ ಅಂದ್ಬಿಟ್ಟು ಎಲ್ಲರೂ ಜೊತೆಲೇ ದೇವಸ್ಥಾನದ ಹತ್ರ ಹೋದೋ. ನೋಡಿ, ಅಪ್ಪುಗೆ ಇದು ಕುರ್ತಾ ಹಾಕಿದ್ದೆ, ಎಲ್ಲೋ ಮತ್ತು ವೈಟ್ ಪ್ಯಾಂಟ್ ಬರುತ್ತೆ ಆ ಥರದ್ದು, ಯಾವ ಥರ ಕಾಣಿಸ್ತಿದ್ದಾನೆ ಅಂತ ಹೇಳಿ. ಆಲ್ರೆಡಿ ಜನ ಎಲ್ಲರೂ ಬಂದಿದ್ದರು. ನಾವು ಎರಡು ಊರವರು ಸೇರಿ ಮಾಡೋದು, ಹೊಸಕೋಟೆ ಮತ್ತು ಹೊಸಕೋಟೆ ಕೊಪ್ಪಲು. ಇನ್ನು ಅಲ್ಲಿಯವರು ಬಂದಿದ್ದರು. ಅಲ್ಲಿ ಎರಡು ಕಡೆ ಮಾಡ್ತಾರೆ. ಹೊಸಕೋಟೆಯವರೇ ಸ್ವಲ್ಪ ಜನ ಮಾತ್ರ ಇನ್ನೊಂದು ಸೈಡ್ ಮಾಡ್ತಾರೆ. ಇನ್ನು ಇಲ್ಲಿ ಎರಡು ಕೂಡ ನಾವು ಮಾಡ್ತೀವಿ. ಆದಮೇಲೆ ರಶ್ ಇರೋದ್ರಿಂದ ಅಲ್ಲಿ ಮುಂದೆ ಹೆಂಗಸ್ರನ್ನ ಯಾರನ್ನೂ ಕೂಡ ದೇವ್ರ ಹತ್ರ ಬಿಡಲ್ಲ. ಇದು ಬೈಲಲ್ಲೇ ಇರೋದು, ಇದು ಗುಡಿ ಥರ ಮಾಡಿಲ್ಲ. ಇದು ಅಲ್ಲಿಂದ ತಂದಿರ್ತಾರಲ್ಲ ದೇವ್ರನ್ನ, ಹೊಳೆ ಹತ್ರ ತೊಗೊಂಡೋಗಿರ್ತಾರಲ್ಲ, ಅಲ್ಲಿಂದಲೇ ನೀರು ತಂದಿರ್ತಾರೆ. ಇನ್ನೊಂದೆರಡು ದೇವ್ರುಗಳಿರುತ್ತೆ, ಅಲ್ಲಿಗೆ ತೊಗೊಂಡೋಗಿ ಪೂಜೆ ಮಾಡಬೇಕು ಕನ್ನಮಡಮ್ಮ ಅಂತ ಹೇಳಿ ಅಲ್ಲಿಗೆ ಅವರನ್ನು ಕಳಿಸಿದ್ರು. ಇನ್ನು ನಮಗೆ ಪೂಜೆ ಎಲ್ಲ ಮಾಡಿಕೊಟ್ಟಾದಮೇಲೆ ನಾವು ಕೂಡ ಅಲ್ಲಿ ಪ್ರಸಾದ ಮಂಗಳಾರತಿ ಎಲ್ಲನೂ ತೊಗೊಂಡು ಹಾಗೇನೆ ದೇವ್ರಿಗೂ ಕೂಡ ಕೈನ ಮುಗ್ದು. ಇದಕ್ಕೆ ಯಾವುದೇ ರೀತಿ ಗುಡಿಯೇನು ಕಟ್ಟಿಲ್ಲ. ಮಲ್ಲಿಕಾರ್ಜುನ ದೇವಸ್ಥಾನದ್ದು ನನ್ನ ವ್ಲಾಗ್ಗಳಲ್ಲಿ ನೋಡಿರ್ಬೋದು ನೀವು ಅನ್ಕೋತೀನಿ. ಅಲ್ಲೊಂದಿದೆ ಅದು. ಇದು ಮೂಲತಃ ಇಲ್ಲೇ ಮೂಡಿ ಬಂದಿರೋದು, ಇದು ದಂಡಮ್ಮ ತಾಯಿ. ಅಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನದ ಹತ್ರ ಇದೇ ದಿಕ್ಕಿಗೆ ಈ ದೇವ್ರನ್ನ ಅಲ್ಲಿಂದ ಇಲ್ಲಿಗೆ ಓಡಾಡೋಕ್ಕಾಗಲ್ಲ, ದೂರದಿಂದ ಬರೋರು ಅಂತ ಹೇಳಿ ಅದಕ್ಕೆ ಕಬ್ಬಿಣದ್ರದಿಂದ ಮಾಡಿಸಿದ್ದಾರೆ. ಬಟ್ ಇದಕ್ಕೆ ಯಾವುದೇ ರೀತಿಯಲ್ಲಿ ಗುಡಿ ಗೋಪುರ ಏನು ಮಾಡಿಸಿಲ್ಲ. ಅಲ್ಲಿಂದ ಬಂದು ನಾವು ಅಲ್ಲಿ ಪೂಜೆ ಎಲ್ಲ ಮುಗಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಪ್ರಸಾದಕ್ಕೆ ಅಂತ ಹೇಳಿ ಕಾಯಿ ಮತ್ತು ಹಣ್ಣು ಅದನ್ನು ಕೆಚ್ಕೊಂಡು ನಾವು ಕೂಡ ಸ್ವಲ್ಪ ಹೊತ್ತು ತಿಂದು ದೇವಸ್ಥಾನಕ್ಕೆ ಹೋದ್ಮೇಲೆ ಏನೋ ಒಂದು 5 ನಿಮಿಷ ಕೂತಿದ್ದು ಬಂದರೆ ಏನೋ ನೆಮ್ಮದಿ ಅನಿಸ್ತಾರಲ್ಲ, ಹಾಗೇನೆ ನಾವು ಕೂಡ ಸ್ವಲ್ಪ ಹೊತ್ತು ಕೂತಿದ್ದು. ಅದಾದಮೇಲೆ ಅಲ್ಲೇ ನಮ್ಮ ಅಪ್ಪಾಜಿ ಅವರ ಹೊಲದ ಹತ್ರನೇ ಅದು ದೇವಸ್ಥಾನ ಇರೋದ್ರಿಂದ ಅಲ್ಲೇ ಹೋದೋ. ಟ್ರೈ ಎಲ್ಲ ಮಾಡಿದರು ಅಂತ ಹೇಳಿ ಅದನ್ನೆಲ್ಲ ನೋಡಿಕೊಂಡು ನನ್ನ ತಮ್ಮ ನೀರನ್ನು ಹಾಕ್ತಿದ್ದ. ಇನ್ನು ಅಪ್ಪುನ ಆ ಕಡೆಯಿಂದನೂ ನಡ್ಕೊಂಡು ಬಂದಿದ್ದು, ಬಿಸಿಲಾಗ್ಬಿಡ್ತು ಅಂತ ಹೇಳಿ ಅವನನ್ನು ಬೈಕಲ್ಲಿ ಕಳ್ಸೋಣ ಅಂತೇಳಿ ಅವನ್ನ ಕಳಿಸ್ಬಿಟ್ಟು ಅಲ್ಲೇ ನನ್ನ ಫ್ರೆಂಡ್ ಕೂಡ ತುಂಬ ದಿನಗಳಾದಮೇಲೆ ಸಿಕ್ಕಿದ್ಲು, ಅವಳನ್ನು ಕೂಡ ಮಾತಾಡಿಸ್ಕೊಂಡು ನಾವು ಬಂದು. ಈ ಹಬ್ಬದಲ್ಲಿ ದನ ಕರುನ ಪೂಜೆ ಮಾಡ್ಬೋದು, ಮತ್ತು ಹಿರಿಯವ್ರಿಗೆ ಎಡೆ ಇಡೋದು ಎಲ್ಲ ಮಾಡ್ತಾರಲ್ಲ, ಎಲ್ಲಿ ಇವರೆಲ್ಲ ಎಡೆ ಇಟ್ಬಿಟ್ಟು ಹಿರಿಯವ್ರಿಗೆ ಹೋಗ್ತಿದ್ರು. ಅಮ್ಮ ಇನ್ನೂ ತಂದಿರಲಿಲ್ಲ. ನಾವು ಮನೆಗೆ ಬರೋ ಅಷ್ಟರೊಳಗೆ ಅಮ್ಮ ಎಡೆಗೆ ಅಂತ ಹೇಳಿ ಇಲ್ಲಿ ಒಬ್ಬಟ್ಟನ್ನ ಮಾಡ್ತಿದ್ರು. ಪಾನಕಕ್ಕಿಟ್ಟು ಮೈದಾ ಎಲ್ಲ ಕಲಸಿ ಇಡ್ತಿದ್ರು. ಅದಾದಮೇಲೆ ಅಲ್ಲಿಂದ ಬಂದೇ ಊಟ ಮಾಡಿರಲಿಲ್ಲ. ನನ್ನ ತಮ್ಮ ಕರ್ಬೀಜ ಹಣ್ಣನ್ನು ಕುಯ್ದು ಕೊಟ್ಟ. ನನಗೂ ಕೂಡ ದಾಹ ಆಗಿರೋದ್ರಿಂದ ಫಸ್ಟ್ ಕರ್ಬೀಜ ಹಣ್ಣನ್ನೇ ತಿಂದು ಆಮೇಲೆ ತಿಂಡಿನ ಮಾಡಿದು. ತಿಂಡಿಗೆ ಬೆಳಗ್ಗೆ ಪಲಾವ್ನ ಮಾಡಿದ್ದು. ಅಪ್ಪನೂ ಕೂಡ ಹೋಗ್ಬೇಕಿತ್ತಲ್ಲ ಅಂತೇಳಿ, ಬಟ್ ಅಪ್ಪ ತಿಂದು ಹೋಗಲಿಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿ ಎಲ್ಲ ಪೂಜೆ ಮುಗಿಸಿ ಬಂದು ಎಲ್ಲರೂ ಒಟ್ಟಿಗೆ ಊಟ ಮಾಡ್ದೋ. ಅಪ್ಪನಿಗೂ ಕೂಡ ತಿನ್ನಿಸಿ ಅವನು ಸ್ವಲ್ಪ ಹೊತ್ತು ಆಟ ಆಡಿಸ್ದೆ. ಅದಾದಮೇಲೆ ಇಲ್ಲಿ ಅಮ್ಮ ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ಕೋತಿದ್ರು. ನಾವು ಅಷ್ಟೆಲ್ಲ ಮುಗಿಸೋ ಅಷ್ಟರೊಳಗೆ ಅಂತೇಳಿ ಅಮ್ಮಂಗಿಲ್ಲಿ ನಾನು ಕೂಡ ಒಬ್ಬಟ್ಟು ಮಾಡೋಕ್ಕೆ ಹೆಲ್ಪ್ ಮಾಡಿದೆ. ಅದಾದಮೇಲೆ ಸ್ವಲ್ಪ ಸೌತೆಕಾಯಿದ್ದು ಪಲ್ಯ ಮಾಡು ಅಂದರು ಅಪ್ಪ. ಹಾಗಾಗಿ ಕಡೆ ಅಮ್ಮದು ಒಬ್ಬಟ್ಟು ಮಾಡ್ಕೊಳ್ತಿರುತ್ತೆ ಅಂತ ಹೇಳಿ ನಾನು ಸೌತೆಕಾಯಿಗೆಲ್ಲ ರೆಡಿ ಮಾಡ್ಕೊಳ್ತಿದ್ರೆ ಅದ್ರ ಮಧ್ಯೆ ಬಂದು ಅಪ್ಪು ನಮ್ಮಮ್ಮನಿಗೆ ಒಬ್ಬಟ್ಟು ಎಲ್ಲ ರೆಡಿ ಮಾಡ್ಕೊಂಡಿರೋದೆಲ್ಲ ಕಲಸಿ ಅದರಿಂದ ಇದಕ್ಕೆಲ್ಲ ಮಾಡ್ತಿದ್ದ. ಅವನು ಹೆಂಗಾರೆ ಅವ್ರ ಅಜ್ಜಿ ಜೊತೆ ಆಟ ಆಡಲಿ ಅಂದ್ಬಿಟ್ಟು ನಾನು ಈ ಕಡೆ ಸೌತೆಕಾಯಿದು ಸಿಪ್ಪೆ ಎಲ್ಲ ತೆಗೆದು ಸೌತೆಕಾಯಿದು ಪಲ್ಯ ಮಾಡೋಕ್ಕೆ ಅಂತೇಳಿ ಹೆಸರುಬೇಳೆ ಎಲ್ಲ ಉನಿ ಹಾಕಿದ್ದೆ. ಈ ಬಿಸಿಲು ಟೈಮಲ್ಲಿ ಅದು ಕೂಡ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿ ಇಲ್ಲಿ ಮಾಡ್ಕೊಳ್ತಿದ್ದೋ. ತುಂಬಾ ಚೆನ್ನಾಗೂ ಕೂಡ ಇತ್ತು. ಲಾಸ್ಟಿಗೆ ಮಾಡಿದೆ. ಮಾಡಿಟ್ಬಿಟ್ಟು ನನಗೂ ಕೂಡ ಬಿಸಿಲಲ್ಲಿ ಬಂದು ಬೇಗ ಅವನು ಊಟ ಮಾಡಿರಲಿಲ್ಲ, ಅಲ್ಲಿ ದೇವ್ರು ಬರೋದೆಲ್ಲ ಲೇಟಾಗಿತ್ತಲ್ಲ ಅಂತ ಹೇಳಿ ಮಾಡಿಟ್ಬಿಟ್ಟು ಹೋಗಿ ಮಲ್ಕೊಬಿಟ್ಟೆ. ಮಲಗಿದ್ದು ಎದ್ದು ಇನ್ನು ಸಂಜೆ ಆಯ್ತಲ್ಲ ಅಂತ ಹೇಳಿ ದೀಪನ ಹಚ್ಚಿ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು ಅಂತ ಹೇಳಿ ತೊಳೆದಿಟ್ಟು ಊಟಕ್ಕೆ ಕರೆದಿದ್ರು ನಮ್ಮ ಸುನಿಯಮ್ಮ ಅವ್ರ ಮನೆ. ನಮ್ಮ ಸುನಿಯಮ್ಮ ಅಂತ ಅಂದರೆ ನಮ್ಮಮ್ಮನ ಅತ್ತೆ ಮನೆ. ಅಲ್ಲಿಗೆ ಹೋದ ಅವ್ರು ಒಂದೇ ಊರು. ಇಲ್ಲಿ ಅವ್ರ ಮಾಮನ ಜೊತೆ ಅವನು ಕೂಡ ವಡೆನೇ ಮಾಡಿದ್ರಲ್ಲ ತಿಂತಾಯಿದ್ದ. ಅದಾದಮೇಲೆ ಸ್ವಲ್ಪ ಹೊತ್ತು ಕೂತಿದ್ಮೇಲೆ ಅವರು ಕೂಡ ಒಬ್ಬಟ್ಟನ್ನ ಮಾಡಿದರು. ನಾವು ಕೂಡ ಒಬ್ಬಟ್ಟು ಊಟ ಮಾಡಿದ್ವು. ನಾನು, ನನ್ನ ತಂಗಿ, ಅವ್ರ ಯಜಮಾನ್ರು ಮತ್ತು ಅಪ್ಪು ಇಷ್ಟು ಜನ ಹೋಗಿದ್ದು.
ಊಟ ಎಲ್ಲ ಮುಗಿಸ್ಕೊಂಡು ನಂದು ವ್ಲಾಗ್ಗಳನ್ನೇ ಟಿವಿಗೆ ಕನೆಕ್ಟ್ ಮಾಡ್ಕೊಂಡು ಎಲ್ಲರೂ ಕೂಡ ನೋಡ್ತಾಯಿದ್ರು ಇಲ್ಲಿ. ಇನ್ನು ಹಂಗೇನೆ ಕಾಲು ಎಳ್ಕೊಂಡು ಸ್ವಲ್ಪ ಹೊತ್ತು ಮಾತೆಲ್ಲ ಆಡಾದಮೇಲೆ ಇನ್ನು ಬೆಳಗ್ಗೆ ಹೊಳೆಗೆ ಹೋಗಿರುವಂತಹ ಬಸವೇಶ್ವರ ದೇವರು ಕೂಡ ಊರಿಗೆ ಮೆರವಣಿಗೆ ಬರುತ್ತೆ ಅಂತ ಹೇಳಿ ಮನೆ ಹತ್ರ ಹೋಗೋಣ ಅಂತ ಹೇಳಿ ಎಲ್ಲರೂ ಕೂಡ ಬಂದು.
ಇನ್ನು ದೇವರು ಕೂಡ ಮೆರವಣಿಗೆಗೆ ಅಂತ ಹೇಳಿ ಬಂತು. ನಾವು ಅಲ್ಲೆಲ್ಲ ಮುಗಿಸಿ ಇಲ್ಲಿಗೆ ಬಂದು ಇನ್ನು ಕರ್ಪೂರ ಕೂಡ ಹಚ್ಚಿ ನಮ್ಮ ಮನೆ ಹತ್ರ
ಹಣ್ಣು ಕಾಯಿನೂ ಕೂಡ ಮಾಡಿಸ್ತು. ದೇವ್ರ ದರ್ಶನವೂ ಕೂಡ ತುಂಬಾ ಚೆನ್ನಾಗಾಯಿತು. ಈ ವರ್ಷ ಯುಗಾದಿ ಅಂತೂ ತುಂಬಾ ಚೆನ್ನಾಗಿತ್ತು. ನನ್ನ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಇಲ್ಲ ಅಕ್ಕ, ಇಲ್ಲೇ ಬಾ.